ದೈವ ದೇವರಂತ ಬಾಯಿ ಮಾಡತೀರಿ, ಎಲ್ಲಿ ಅದನು ನಿಮ್ಮ ದೇವರ? ಯಾವ ಬಡನ ಮಗ ಹಡದಾನ ಅವನಿಗೆ ಹೇಳು ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ, ಮೊಮ್ಮಗನ ಹೆಸರ.
ಹೇಳು ಅವರ ತಾಯಿ ತಂದೆ ಹೆಸರ, ಜನ ಹೆಸರ, ಓ ಹೆಸರ, ಮೊಮ್ಮಗನ ಹೆಸರ.
ಏ ಯಾವ ಬಡನ ಮಗ ಹಡದಾನ ಅವನಿಗೆ ಹೇಳು ಅವನ ತಾಯಿ ತಂದೆ ಹೆಸರ.
ಹೇಳು ಅವರ ತಾಯಿ ತಂದೆ ಹೆಸರ.
ದೇವ್ರ ದೇವ್ರ ಅಂತ ದೆವ್ವ ಬಡದ ತೇಳೋ, ದೇವರ ಇರಬಹುದು ಯಾವೂರ? ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟು ಐತು ತಮ್ಮ ಅಂತರ?
ಎಟ್ಟಾಯ್ತು ತಮ್ಮ ಅಂತಾರ, ಜಂತಾರ ತಂತಾರ.
ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟು ಐತು ತಮ್ಮ ಅಂತರ? ಆರು ಶಾಸ್ತ್ರ ಹದಿನೆಂಟು ಪುರಾಣ ಎಲ್ಲ ಕೂಗತಾವ ದೇವರ ಹೆಸರ.
ದೇವರ ಹೆಸರ.
ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತಾರ, ಕುಂತ ಅತ್ತಾರ, ಮಣಿಗೆ ಹೋದಾರ.
ಸಿಗಲಾರಕ ಸತ್ತಾರ ಕುಂತ ಅತ್ತಾರ ಮನೆಗೆ ಹೋದಾರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರಕ ಸತ್ತಾರ.
ಸತ್ತಾರ.
ನಿಮ್ಮ ದೇವರ ಕರೆ ಇದ್ರ ಎಲ್ಲಿ ಅದನ ತೋರೇಸೋ, ನಿನ್ನ ಕಲಸಿದ ಗುರುವಿನ ಕರಸೋಗಿಯಗ.
ಗುರವೇನ ಕರಸೋಗಿಯಗ.
ನಿನ್ನ ಕಲಸಿದ ಗುರುವಿನ ಕರಸೋಗಿಯಗ.
ಕರಸೋಗಿಯಗ.
ನೀ ದೇವರ ತೋರ್ಸು ತನ್ನ ಒಪ್ಪೋದಿಲ್ಲ ನನ್ನ ಕನಸು? ಈ ಪ್ರಶ್ನೆ ತಿಳಿದು ಏನ ಕನಸು?
ಏನ ಕನಸೋಗಿಯಾಗ ಗಾಗೆ ಗಾಗೆ
ಈ ಪ್ರಶ್ನೆ ತಿಳಿದು ಏನ ಕನಸು?
ಕನಸೋಗಿಯಾಗ ಗಾಗೆ ಗಾಗೆ
ಏ ಸುಳ್ಳ ದೇವರಂತ ಮಳ್ಳ ಹುಡುಗನೇ, ಸುಳ್ಳ ದೇವರಂತ ಮಳ್ಳ ಹುಡುಗನೇ,
ಹುಡುಗನೇ
ಸುಳ್ಳ ದೇವರಂತ ಮಳ್ಳ ಹುಡುಗನೇನು? ಗೊಳ್ಳ ಕುಟೀರ ಯಾರ ಕೇಳವರು?
ಯಾರ ಕೇಳವರ
ಯಾವ ಬಡನ ಮಗ ಹಡದಾನ ಅವನಿಗೆ ಹೇಳು.
ಹೇಳೋ ಅವರ ತಾಯಿ ತಂದೆ ಹೆಸರ
ಇನ್ನೊಂದು ಮಾತ್ರಿ,
ಏನ್ ಹೇಳ್ಯಾರಿ?
ಕ್ಯಾಲಿ ಒಳಗ ಅವ್ರಪ್ಪ ಭಗವಂತನ ಒದರಾಕತ್ತಾರ್ರಿ.
ಹಾ ಹಾ ರೀ.
ಬೈ ಅವ್ರ ಇದ್ದಲ್ಲಿ ಬರ್ತಾನತ್ರಿ ಅವ.
ಹಾ ಹಾ
ಇವ್ರು ಬಾಳಿಗೆರೆಯವ್ರು ಎಲ್ಲಿ ಇರ್ತಾರಲ್ಲ ಅಲ್ಲೇ ಬಂದು ದರ್ಶನ ಕೊಡ್ತಾನತ್ತ ಅವ್ರಿಗೆ.
ಅಲ್ಲಿ ಬರ್ತಾನಂತ. ಹಾ ಹಾ
ಮತ್ತೀಗ ಕೊಡ್ಬೇಕಲ್ಲ,
ಕೊಡ್ಬೇಕಾದ್ರ ಮೊದಲು ಶರೀರ ಬೇಕ.
ಶರೀರ ಬೇಕ.
ನೋಡು, ಜೀವಾತ್ಮ ಅಟ್ಟ ಏನೂ ಮಾಡಿಲ್ಲ.
ದೇವ್ರ ದೇವ್ರ ದೇವ್ರತ್ತ ಬಾಯಿಲಿ ಅದಾನಂತ ಹೇಳಿದ್ರೆ ಸಾಲದು, ನೋಡಬೇಕ, ಕಾಣಬೇಕ, ಯಾರಿಗೆ ಬಂದವ ಆಸರ ಆಗ್ಯಾನ ಅದನ್ನ ಹೇಳಬೇಕ.
ಹಾ ಹಾ ನೋಡ್ಬೇಕ, ಕಾಣ್ಬೇಕ, ಅದನ್ನ ಹೇಳಬೇಕು. ಈಗ ಏನ್ ಹೇಳ್ತಿ? ಬೈಲ್ ವಸ್ತು ನಮ್ಮ ಅಪ್ಪ ಪರಬರಿದಾನ.
ಯಾರಿಗೆ ಏನ ಸಿಮಿ ಸುಖ ಅನ್ನುವಂಥದ್ದು ಯಾರಿಗೆ ಅವ ಉಣಿಸ್ಯಾನ, ಏನ ತಿನಿಸ್ಯಾನ,
ಹಾ ಹಾ ಅದಕ್ಕೆ ಏನ್ ಕವಿ ಕೇಳ್ತಾನು, ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ಹಗಲಿ ಯಾಕೆ ನಡಿತೈತಿ?
ಹೆಂಗ ಯಾಕ ನಡಿತೈತಿ?
ಅದು ನಡಿಬಾರ್ದು ಅಂತ ಹೇಳ್ತಾನ.
ಹಾ, ಈ ಮೂರು ಲೋಕದಾಗ ದೇವರಿಲ್ಲಂತ ಮನಸ್ಸು ಸಾಕ್ಷಿ ನಮ್ಮದ ಕೊಡತೈತಿ.
ಹೌದಿಲ್ಲ? ನಾವು ಮಾಡ್ಕೊಂಡಾಗ ದೇವ್ರ ಆಕೈತೆ.
ನಾವು ಹೆಂಗ ಮಾಡ್ಕೊಂಡಿರ್ತಿಲ್ಲ ಹಂಗ ದೇವ್ರ ಯಾಕನ್ಯ.
ನಾವು ಭಕ್ತಿ ಮಾಡಿ ನಾವು ಮುಕ್ತಿ ಮಾಡ್ಬೇಕಾದ್ರೆ ನಮಗೆ ಶರೀರ ಸದೃಢ ತನಕ ನಡಿತೈತಿ.
ಹೌದಲ್ರಿ?
ಇವ್ರ ಜೀವಾತ್ಮ ಶರೀರ ಬಿಟ್ಟು ಹೋದಂದ್ರ ಒಟ್ಟ ಕಿಮ್ಮತ್ತಿಲ್ಲ ಇವಾಗ.
ಹಾ, ಒಟ್ಟ ಕಿಮ್ಮತ್ತಿಲ್ಲ ಅಂತ ಹೇಳ್ತಾರ.
ಯಾಕಿಲ್ಲ ಅಂದ್ರ ಶರೀರ ಬಿಟ್ಟು ಹೋಗಿ ನಾಲ್ಕ ದಿನ ಕಡಿಕೆ ನಿತ್ತಂದ್ರ ಯಾರೇ ಹಾದ್ ಹೋಗೋರ್ನ ಹಿಡ್ಕೋತಾನ.
ಹಾ ಹಾ, ಹೌದಲ್ರಿ?
ಹೌದಿಲ್ಲ? ಅದಕ್ಕೆ ದೆವ್ ಹಿಡ್ದೈತಿ ಅಂತಂತಾರೆ.
ಅದಕ್ಕೆ ದೇವ್ ಹಿಡ್ದೈತೆ ಅಂತ ಹೇಳ್ತಾರ.
ದೇವ್ರ ಅನ್ನಂಗಿಲ್ಲ ನಿನಗ,
ದೇವ್ರನಂಗಿಲ್ಲ ದೆವ್ ಅಂತಾರ.
ನಿನ್ನ ಪರಮಾತ್ಮನ ಸುದ್ದಿ ಹಿಂಗೈತಿ.
ಹಾ, ಹೌದಲ್ರಿ?
ಹೌದಿಲ್ಲ? ಅದಕ್ಕ ಏನಾಗ್ಯದಂದ್ರ ಇವ್ರ ಕಣ್ಣ ಕಾಮನೆ ಆಗ್ಯದ, ಜಗತ್ತ ಹಚ್ಚ ಕಾಣ್ಲಕ್ಕ ಚಾಲು ಮಾಡ್ಯದ.
ಏನಾಗ್ಯದ? ಜಗತ್ತೆಲ್ಲ ಹಚ್ಚ ಕಾಣಕತೈತ್ರಿ ಇವ್ರಿಗೆ.
ಒಟ್ಟ ಹೇಂತೆ ಬ್ಯಾಡ ಅಂತ ನಾವು.
ಒಟ್ಟ ಬೇಡ.
ಇವನ ಅಂತ ಒಬ್ಬ ಏನ್ ಮಾಡಿದ್ ಗೊತ್ತೈತೇನ?
ಏನ್ ಮಾಡಿದ್ರಿ?
ಇಲ್ಲೇ ಗೋಕಾಕ ಸಂತಿಗೆ ಇಲ್ಲೊಂದು ಮಠ ಇತ್ತ.
ಹಾ.
ಮಠದೊಳಗೆ ಏನಾಗಿತ್ತಂದ್ರ ಗುರು ಏನ್ ಮಾಡಿದ್ದ?
ಏನ್ ಮಾಡಿದ್ದ?
ಏನಿಲ್ಲಪ್ಪ ತಮ್ಮ, ಜರ ಗೋಕಾಕ್ ಹೋಗಿ ಬಾ ಸಂತಿ ಮಾಡ್ಕೊಂಡ, ನಾ ಇಲ್ಲೇ ಮಠದಾಗ ಇರ್ತಾನ ಅಂತ ಹೇಳಿದ್ದ.
ಹಾ. ಹೌದಲ್ರಿ.
ಇವ ಅವನ ಕೂಡ ಕ್ಯಾಂಪರ್ ಇವು ತೊಟ್ಕೊಂಡ ಶಿಷ್ಯ ಆಗಿಬಿಟ್ಟಿದ್ದ.
ಹಾ. ಶಿಷ್ಯ ಆಗಿಬಿಟ್ಟಿದ್ದ.
ಒಟ್ಟ ಏನೇನು ಸಮಾಸ ಬ್ಯಾಳತಳಿ.
ಹಾ.
ಅವಾಗ ಏನಾತ್ರಿ ಅಕ್ಕವಕ್ಕ?
ಏನಾಯ್ತ್ರಿ?
ಅಲ್ಲಿ ಹೋಗೋ ತನಕ ಅಂದ್ರ ಇಬ್ಬರು ಮಂದಿ ಗಂಡ ಹೆಂಡತಿ ಅದು ಮದುವೆ ಆಗಿತ್ತು, ಮೆರವಣಿಗೆ ನಡೆದಿತ್ತು ಅಲ್ಲಿ.
ಮೆರವಣಿಗೆ ನಡೆದತ್ತು.
ಆ ಮೆರವಣಿಗೆ ನೋಡಿದ ಇದು ಯಾಕೆ ಆಗ್ತೈತಿ ಕೇಳಿದವ್.
ಹಾ.
ಇದು ಆಗಬೇಕಾದ್ರ ರೊಕ್ಕ ಬೇಕಂತ ಹೇಳ್ರವ್ರು.
ರೊಕ್ಕ ಬೇಕ.
ಇದು ಆಗಬೇಕಾದ್ರ ರೊಕ್ಕ ಬೇಕಂತ ಹೇಳ್ರವ್ರು.
ಹಾ. ಹೇಳಿದಾಗ ಮುಂದೆ ಏನಾತ್ರಿ?
ರೊಕ್ಕ ಯಾರ? ಲಕ್ಷ್ಮಿ ಅದಾಳ, ಹೌದಿಲ್ಲ?
ರೊಕ್ಕ ಅಂದ್ರ ಲಕ್ಷ್ಮಿ. ಹಾ.
ಅವಾಗ ಅಲ್ಲೇ ನಿಂತು ಒಂದು ಎಂಟು ದಿನ ದುಡ್ಕೊಂಡ ಆ ರೊಕ್ಕ ತಗೊಂಡ್ ನಡ್ಕೋತ ಬರೋ ಹೊತ್ನಾಗ ಏನಾಗಿತ್ತಂದ್ರ ಅಲ್ಲಿ ಹಾದ್ಯಾಗ ಒಂದು ಬಾವಿ ಇತ್ತು.
ಹಾ. ಏನಾಯ್ತು?
ಪೈಲ ಏನ್ ಮಾಡ್ತೀರ ಅಂದ್ರ ಮಟ್ಟಿಲೆ ನೀರ್ ತೆಗೆದು ಹೋಗಿತ್ತಿರು.
ಮಟ್ಟಿಲ ನೀರು ಕಡ್ಯಾಕ ತೆಗಿತಿದ್ರ ಅವಾಗ.
ಅಲ್ಲೇ ಒಂದು ಬಸರಿತ್ತು, ಅದ್ರ ಮ್ಯಾಗ ಮಕ್ಕೊಂಡ ನಿದ್ದೆ ಹತ್ತಿ ಬಿಟ್ಟವ್.
ಹಾ.
ನಿದ್ದೆ ಹತ್ತು ನಿದ್ದೆಗನ್ನಾಗ ಮದುವೆ ಆತ. ಒಂದ್
ನಿದ್ದಿಗಣ್ಣಾಗ ಮದುವೆ ಆತ, ಕನಸು ಕಾಣಕ್ ಹತ್ತ.
ಕನಿಷಿನಾಗ ಮದುವೆ ಆತ ಆತನೋಕಂದ್ರ ಅವಂಗೊಂದು ಕೂಸಾಗಿ ಬಿಡ್ತ.
ಕೂಸಿನಾನು ಹೊಡೆದ.
ಅವಾಗ ಏಂತಂತಾರ, ಇಟ್ಟು ದಿನ ನೀವು ನಾನ ಇಬ್ಬರ ಇದ್ದೀವು, ಈಗ ಕೂಸು ಒಂದು ಹುಟ್ಟೈತೆ, ಜರ ಆತತ ಸರಿ ಅಂದಳ.
ಹಾ. ಹುಟ್ಟೈತಿ. ಹಾ.
ಹೌದಿಲ್ಲ?
ಹಾ.
ಜರ ಆತತ ಸರಿ ಅನ್ನೋಗುಡ್ದ ಅಂದ್ರ ಏನು ಸರಿತಲ್ಲ ಗಿರೇಕೆ.
ಹಾ.
ಹೋಗಿ ಮೂವತ್ತು ಮೊಳ ಬಾಯ ಗಜ ಆಗಿ ಯಾವಾಗ ಡಬ್ ಬಂದ, ಹೌದಿಲ್ಲ? ಅವಾಗ ಅರವಾಗಿ ಬಿಡ್ತಾವಾಗ ಇನ್ನ ಮದುವೆ ಆಗಿಲ್ಲ, ಈ ಸ್ಥಿತಿ ಮಾಡಿಲ್ಲ ನನ್ನ.
ಹಾ. ಕನಸ ಕಾಣಕ್ ಹತ್ರಿ ಬೆಳತಾರ, ಹೆಂಡ್ರ ಆದಂಗ, ಮದ್ವಿ ಆದಂಗ, ಮಕ್ಕಳಾದಂಗ.
ಆಹಾ, ಏನು ಮೈ
ಅವ ಎಲ್ಲಿ ಹೋಗಿ ಬಿದ್ದಾರ ಅವಾಗರು ಇಲ್ಲ.
ಯಾವಾಗ ದಬ್ಬತ್ ಅವಾಜ್ ಆತ ಅವಾಗ ಅರು ಬತ್ತಿವಾಗ ಇನ್ನ ಮದ್ವೆ ಆಗಿಲ್ಲ, ಈ ಸ್ಥಾನಕ್ಕೆ ತಂದು ಇಟ್ಟಾಳ ನನ್ನ.
ಹಾ. ಹಾ.
ಇನ್ನು ಮದ್ವೆ ಆದ್ರೆ ಯಾವ ಸ್ಥಿತಿ ಅಂದ ಮತ್ತೆ ಮಠಕ್ಕ ಹೋದವ್.
ಮತ್ತ ಮಠಕ್ಕನ ಹೋಗ್ಬೇಕಾತವು.
ಅವಾಗ ಹೋಗಿ ಏನ್ ಮಾಡ್ತಾನಂದ್ರ ಆ ರೊಕ್ಕ ತಗೊಂಡ್ ನಾವು ಮುಂದೆ ಮದ್ವೆ ಆದ.
ಹಾ.
ಅದಕ್ಕ ಯಾರನ್ನೂ ಬಿಟ್ಟಿಲ್ಲ, ಇದು ಮಾಯಾ ಅನ್ನೋದ ಎಂದೆಂದಿಗೂ ಬಿಟ್ಟಿಲ್ಲ.
ಹಾ. ಮಾಯಾ ಅನ್ನೋ ಅಂತದ ಹೆಚ್ಚಿಂದತಿ ದೊಡ್ಡದೈತಿ, ಅದು ಯಾರನ್ನೂ ಬಿಡಂಗೂ ಇಲ್ಲ.
ಹೆಣ್ಣು ಅನ್ನೋ ಸ್ಥಾನ ಹೆಚ್ಚಿಂದೈತಿ. ಯಾಕಂದ್ರ ಸ್ಕಂದ ಪುರಾಣದಾಗ ಹೇಳ್ತೈತೆ.
ಹೆಂಗ? ಹೆಂಗ?
ಹೆಂಗ ಹೇಳ್ತದ್ರ ಕವಕ್ಕ?
ಹಾ.
ಯಾವ ದೇವರಾಗಲಿ,
ಯಾವ ದೇವರಾಗಲಿ, ಗುರುವನಾಗಲಿ,
ಯಾವ ಗುರುವನಾಗಲಿ, ಯಾರವಾದರೂ ತಾಯಿಯ ತೂಕದ ಸರಿಯಲ್ಲ ಅಂತ ಹೇಳ್ತೈತಿ.
ಹೌದಲ್ರಿ.
ಇದು ಹದಿನೆಂಟು ಮಹಾಪುರಾಣದಾಗ ಹೇಳ್ತಕ್ಕಂಥ ಯಾವಾರ, ಹೌದಿಲ್ಲ?
ಹಾ. ಹೌದ್.
ತಾಯಿಯೇ ಜನನಿ.
ತಾಯಿಯೇನೇ ಜನನಿ.
ಮೊದಲ ಪಾಠಶಾಲೆ ಅಂದ್ರ ನಮ್ಮ ಅವ್ವ ಅದಾಳ, ಹೌದಿಲ್ಲ?
ತಾಯಿನ ಮೊದಲ ಗುರುವ ಮನಿ ಒಳಗ.
ಮುಂದ ಆ ಶಾಲ್ಯಾಗ ಬಂದು ಪಗಾರ ಕೊಟ್ಟ ಮಾಸ್ತರ್ ಅದ ಅವ ಬೇರೆ ಅವ.
ಅವು ಬ್ಯಾರೆ ಅವು.
ಮೊದಲು ತಳದಾಗ ನಮ್ಮ ಅವ್ವನ ಗುರು.
ನಮ್ಮವ್ವ ಗುರುದಳು. ಆಮೇಲೆ ಬಂದ್ ನೋಡ್ರಿ, ಹುಡುಗಗ ಆರು ವರ್ಷ ಮುಗಿದು ಏಳನೇ ವರ್ಷ ಚಾಲ್ತಿ ಅದ್ರ ಪ್ಲೇಸ್ ಸಾಲಿಗೆ ಹಚ್ತಾರ.
ಅಲ್ಲಿ
ಅವಾಗ ಪಗಾರ ಮೇಗೆ ನಾವು ಮಾಸ್ತರ್ ಬರ್ತಾನ ನಿನ್ನ ಗುರುವಾಗಿ.
ಸಾಲೆಲ್ಲ ಮುಗಿದು ಮಠಕ್ಕೆ ಹೋದಕ್ಕೆ ಅವನ್ ಗುರು ಬರ್ತಾಗ.
ಅವ ಗುರು ಬರ್ತಾನ.
ಖರೆ ಮೊದಲು ಮನಿ ಒಳಗ ತಾಯಿ ಗುರು ಅದಾಳ, ತಾಯಿ ಸರಿ ಇವ್ರ ಆಗಂಗಿಲ್ಲ.
ಆಯಿ ಅನ್ನು, ಅಜ್ಜ ಅನ್ನು, ಅಪ್ಪ ಅನ್ನು, ಅವ್ವ ಅನ್ನು ಅಂತ ಕಲಿಸಿದಕ್ಕೆ ಮೊದಲ ತಾಯಿ ಮನಿಯೊಳಗ.
ಹಾ ಹಾ ತಾಯಿ ಹೆಚ್ಚಿನ ಕೆದಾಳ, ಹೌದಿಲ್ಲ?
ಹಾ ಹೌದಲ್ರಿ.
ಅದಕ್ಕೆ ನಮ್ಮ ಅವ್ವನ ಸರಿನೇ ಆಗಂಗಿಲ್ಲ. ಏನ ಮಾಡ್ರ ತಂದಿ ಋಣ ಮುಟ್ತೈತಿ ನಾವು ಹೇಳ್ತೀವಿ.
ನಾವು ಹೇಳ್ತೇವೋ.
ಇವತ್ತು ಇವತ್ತು ನಲ್ಲನಟ್ಟಿ ಗ್ರಾಮದಾಗ ಈ ಲಕ್ಕವಾಯಿ ಗುಡಿಯಾಗ ಏನು ಮಾಡ್ರ ತಾಯಿ ಋಣ ಮುಟ್ತೈತಿ, ನಾವು ತಂದಿ ಋಣ ಮುಟ್ತೈತಿ ನಾವು ಹೇಳ್ತೀವಿ.
ಹಾ ಹಾ
ಏನು ಮಾಡ್ರ ತಾಯಿ ಋಣ ಮುಟ್ತೈತಿ ನೀ ಬಂದ್ ಹೇಳು ಹೇಳ್ತಾರ ಅವ್ರು. ದೊಡ್ಡ ಕಲಾವಂತರ ಅದಾರು.
ಹೇಳ್ತಾರ, ದೊಡ್ಡ ಶಾನ್ಯಾರ್ದಾರ್ರಿ, ಅವರಿಗೆ ನಮಗ ಯಾವ್ರ ಹಾದಿ.
ಹಾ ಹಾ ಅವ್ರ ಯಾಕಂದ್ರ ಅವ್ರು ಸರಿ ನಾವು ಆಗಂಗಿಲ್ಲ.
ಹಾ
ಇನ್ನ ಚಿಕ್ಕ ಕಲಾವಿದರಿದೇವು, ಅಷ್ಟೊಂದು ಮಾತಾಡೋದು ಬೇಡ್ರಿ ಅಕ್ಕ.
ಹೌದಲ್ರಿ.
ಅಟ್ಟ ಏನೋ ಸ್ವಲ್ಪ ಮುಂದುವರ್ಸ.
ನಾವು ದುಡಿದು ನಾವೇ ಊಟ ಮಾಡೋದು, ನಿಮ್ಮ ದೇವರ ಪಾಲೇನೈತಿ. ನಮ್ಮ ಸುಖ ದುಃಖ ನಾವೇ ನೋಡತೇವ, ನಿಮ್ಮ ದೇವರದೆಲ್ಲೈತೆ ಮೂರ್ತಿ ಕುಂತ ಕೇಳಕೋತೆ ಗೆಯ್ಯಗ.
ಕೊಂತ ಕೇಳಕೋತೆ
ಏ ನಮ್ಮ ಸುಖ ದುಃಖ ನಾವೇ ನೋಡತೇವ, ನಿಮ್ಮ ದೇವರದೆಲ್ಲೈತೆ ಮೂ ನೀನೇ ದೇವರಂತ ಯಾವ ಅರಿತಾನೋ, ದೇವರನ್ನು ಮಾತ ಮ್ಯಾಲೈತೆ.
ನಿಮ್ಮ ದೇವರ
ದೇವರ ಇದ್ದರ ದೇವಿನ ಕಾರಖಾನೆ ರಾತ್ರಿ ಹಗಲಿ ಹೆಂಗ ನಡಿತೈ, ಏನ ಉಣತೈತೆ, ಹೆಂಗ ತಿರುಗತೈತೆ ಗೆಯ್ಯಗ.
ರಾತ್ರಿ ಆಗಲೇ ಹೆಂಗ ನಡಿತೈತೆ, ಏನೋ ಉಣತೈತೆ, ಎಲ್ಲಿ ತಿರುಗತೈತೆ, ಆಗೆ ಆಗ ಕಾಗೆ ಆಗ.
ಏ ದೇವರ ಇದ್ದರ ದೇವಿನ ಕಾರ್ಖಾನೆ ರಾತ್ರಿ ಹಗಲಿ ಹೆಂಗ ನಡಿತೈತೆ.
ರಾತ್ರಿ ಆಗಲೇ ಹೆಂಗ ನಡಿತೈತೆ, ಆಗೆ ಆಗ ಕಾಗೆ ಆಗ.
ಮೂರು ಲೋಕದಾಗ ದೇವರ ಇಲ್ಲಂತೆ, ಮನಸ್ಸು ಸಾಕ್ಷಿ ನಮ್ದ ಕೊಡತೈತೆ.
ಕೊಡತೈತೆ.
ಏ ಮೂರು ಲೋಕ ಇದೆ ವಾರ್ತಿ ಕೀರ್ತಿ ಬಾಯ ಮಾತ ಹೆಂಗ ನಡಿತೈತೆ.
ಬಾಯಿ ಮಾತೆ ಹೆಂಗ ನಡಿತೈತೆ, ಆಗೆ ಆಗ
ಏ ಮೂರು ಲೋಕ ಇದೆ ವಾರ್ತಿ ಕೀರ್ತಿ ಬಾಯ ಮಾತ ಹೆಂಗ ನಡಿತೈತೆ.
ಬಾಯಿ ಮಾತೆಲ್ಯಾಂಗ ನಡಿತೈತೆ, ಆಗೆ ಆಗ ಆಗೆ ಆಗ.
ದೇವರ ಇದ್ದರ ಇರಬೇಕ ಒಂದ ಮೂಲ್ಯಾಗ, ನಿಮ್ಮ ಹರದ ಸರ ಕೋಲ್ಯಾಗ, ನಿಮ್ಮ ಹರದ ಸರ ಕೋಲ್ಯಾಗ, ನಿಮ್ಮ ದೇವರ ಹೊರಗ್ಯಾಕ ಬಂದ ಎಂತ ತೊಟ್ಟ್ಯಾಗ, ನೇರ ಕೊಡೆಯೊಟ್ಟಂಗಿನ ಪಟ್ಟ್ಯಾಗ, ನೇರ ಕೊಡೆಯೊಟ್ಟಂಗಿನ ಪಟ್ಟ್ಯಾಗ, ಇದು ರುದ್ರ ಕೊಡುವುದು ಹೆಂಗ ಅದಿತ ಲಟ್ಟ್ಯಾಗ, ತಿಳಿಗೇಡೆ ತೆರಕ ಸೋಟಾಗ, ತಿಳಿಗೇಡೆ ತೆರಕ ಸೋಟಾಗ, ಏ ನನಗ ಕೂಣ ಇಲ್ಲ ನಿಮ್ಮ ದೇವರ, ನನಗ ಕೂಣ ಇಲ್ಲ ನಿಮ್ಮ ದೇವರ. ನನಗ ಕೂಣ ಇಲ್ಲ ನಿಮ್ಮ ದೇವರ. ಯಾವಲ್ಲಿಗರ ಥನ ಅವಚೋರ, ಯಾವ ಬಳೆ ನಮಗ ಹಣಾನ ಅವನಿಗೆ.
ಹೇಳುವವರ ತಾಯಿ ತಂದೆಯ ಹೆಸರ ಹಾಗೆ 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 ಆ.